ಅರಿಷ್ಟಾಸುರನ ಮರಣದ ನಂತರ ಕಂಸನು ಉದ್ದ ಕೂದಲಿನ ರಾಕ್ಷಸ ಕೇಶಿಯನ್ನು ಕರೆದನು. Keshi ಅತ್ಯಂತ ಶಕ್ತಿಶಾಲಿ ಅತೀಂದ್ರಿಯ ರಾಕ್ಷಸನಾಗಿದ್ದನು. ಕಂಸನು ಕೇಶಿಗೆ ವೃಂದಾವನಕ್ಕೆ ಹೊರಟು ತನ್ನ ಕೂದಲಿನಲ್ಲಿ ನವಿಲುಗರಿಯನ್ನು ಧರಿಸಿದ್ದ ಕೃಷ್ಣನನ್ನು ಕೊಲ್ಲಲು ಆದೇಶಿಸಿದನು. ಕೇಶಿಯು ದೈತ್ಯ ಹುಚ್ಚು ಕುದುರೆಯ ರೂಪವನ್ನು ಧರಿಸಿ ವೃಂದಾವನಕ್ಕೆ ಹೊರಟನು. ಅವನು ಯೋಚನಾ ವೇಗದಲ್ಲಿ ಚಲಿಸಬಲ್ಲವನು. ಎಷ್ಟು ವೇಗವಾಗಿ ಓಡಿದನೆಂದರೆ ಅವನ ಗೊರಸುಗಳು ಭೂಮಿಗೆ ಹರಿದು ಹೋದವು. ಇಲ್ಲಿ ಕೇಶಿಯ ಉದ್ದೇಶವನ್ನು ಅರಿಯದ ಕೃಷ್ಣನು ತನ್ನ ಸಹಗೋಪಾಲಕರೊಂದಿಗೆ ಆಟವಾಡುತ್ತಿದ್ದನು. ಅವನ ಆತ್ಮೀಯ ಗೆಳೆಯರಲ್ಲಿ ಒಬ್ಬನಾದ ಮಧುಮಂಗಲನು ಕೃಷ್ಣನಿಗೆ, ಪ್ರಿಯ ಗೆಳೆಯ, ವೃಂದಾವನದಲ್ಲಿರುವ ಎಲ್ಲರೂ ನಿನ್ನನ್ನು ಪ್ರೀತಿಸುತ್ತಾರೆ. ನೀನು ನಿನ್ನ ನವಿಲುಗರಿ ಹಾಗೆ ಉಡುಪನ್ನ ನನ್ನೊಂದಿಗೆ ಹಂಚಿಕೊಳ್ಳಬಾರದೇಕೆ? ಆಗ ನಾನು ಗ್ರಾಮಸ್ಥರಿಂದ ನಿನಗೆ ಅರ್ಪಿಸುವ ಭೋಜನವನ್ನ ನಾನು ಪಡೆಯಬಲ್ಲೆ ಅಂತ ಹೇಳಿದಾಗ ಕೃಷ್ಣನು ಸ್ವಲ್ಪ ಸಮಯದವರೆಗೆ ತನ್ನ ಉಡುಪನ್ನ ನೀಡಲು ಒಪ್ಪಿಕೊಂಡನು. ಮಧು ತುಂಬಾ ಸಂತೋಷಪಟ್ಟನು ಮತ್ತು ಹಳ್ಳಿಯ ಕಡೆಗೆ ನಡೆಯಲು ಪ್ರಾರಂಭಿಸಿದನು. ವೃಂದಾವನವನ್ನ ತಲುಪಿದ Keshi ತಲೆಯ ಮೇಲೆ ನವಿಲುಗರಿಯನ್ನ ಹೊಂದಿರುವ ಹುಡುಗನನ್ನು ಹುಡುಕಲು ಪ್ರಾರಂಭಿಸಿದನು. ಮಧುವನ್ನು ನೋಡಿದ ತಕ್ಷಣ ಅವನ ಕಡೆ ದಾಳಿ ಮಾಡಲು ಪ್ರಾರಂಭಿಸಿದನು. ಮಧು ಸಹಾಯಕ್ಕಾಗಿ ಕೂಗಿದನು. ಕೇಶಿಯು ಮಧುವಿಗೆ ಹಾನಿ ಮಾಡುವ ಮೊದಲು ಕೃಷ್ಣನು ಆ ಸ್ಥಳಕ್ಕೆ ತಲುಪಿ ಕೇಶಿಗೆ ಸವಾಲು ಹಾಕಿದನು. ಇದರಿಂದ ಕೋಪಗೊಂಡ Keshi ಕೃಷ್ಣನ ಮೇಲೆ ದಾಳಿ ಮಾಡಿ ತನ್ನ ಗೊರಸುಗಳಿಂದ ಅವನನ್ನು ತುಳಿಯಲು ಯತ್ನಿಸಿದನು. ಕೃಷ್ಣನು ಕೇಶ ರಾಶಿಗಳನ್ನು ಹಿಡಿದು ಗಾಳಿಯಲ್ಲಿ ಎಸೆದನು. Keshi ಜೋರಾಗಿ ಗುಡುಗುತ್ತಾ ಕೆಳಗೆ ಬಿದ್ದನು. ಅವನು ಎದ್ದು ಕೋಪದಿಂದ ಉರಿದು ಮತ್ತೊಮ್ಮೆ ಕೃಷ್ಣನ ಮೇಲೆ ದಾಳಿ ಮಾಡಿದನು. ಇಬ್ಬರ ನಡುವಿನ ದ್ವಂದ್ವ ಯುದ್ಧ ಹೀಗೆಯೇ ಮುಂದುವರಿಯಿತು. Keshi ಆಕ್ರಮಣ ಮಾಡುತ್ತಿದ್ದನು. ಕೊನೆಗೆ ದಣಿದ ಕೇಶಿಯು ಕೃಷ್ಣನನ್ನು ಸಂಪೂರ್ಣವಾಗಿ ನುಂಗಲು ಪ್ರಯತ್ನಿಸಿದನು ಮತ್ತು ತನ್ನ ಬಾಯಿಯನ್ನು ಅಗಲವಾಗಿ ತೆರೆದು ಆಕ್ರಮಣ ಮಾಡಿದನು. ಕೃಷ್ಣನು ತನ್ನ ಕೈಯನ್ನು ಕೇಶಿಯ ಬಾಯಿಯಿಂದ ಹೊಟ್ಟೆಯವರೆಗೆ ಹಾಕಿದನು. ನಂತರ ಕೇಶಿಗೆ ಉಸಿರಾಡಲು ಸಾಧ್ಯವಾಗದಷ್ಟು ಕಾಲ ತನ್ನ ಕೈಯನ್ನು ಅಗಲವಾಗಿ ವಿಸ್ತರಿಸಿದನು. ಇದರಿಂದ ಕೇಶಿಯ ನಿರ್ಜೀವ ದೇಹ ನೆಲದ ಮೇಲೆ ಬಿತ್ತು. ಕೇಶಿಯ ದೇಹವು ಕೆಳಗೆ ಬೀಳುತ್ತಿದ್ದಂತೆ ಅವನ ಆತ್ಮವು ಮಾನವ ರೂಪದಲ್ಲಿ ಕಾಣಿಸಿಕೊಂಡಿತು. ಆ ಆತ್ಮವು ಕೃಷ್ಣನ ಮುಂದೆ ನಮಸ್ಕರಿಸಿ, ಪರಾಕ್ರಮಿ ಶ್ರೀಕೃಷ್ಣನೇ, ನನ್ನ ಹೆಸರು ಕುಮುದ. ನಾನು ಇಂದ್ರನ ಸೇವಕನಾಗಿದ್ದೆ. ಅವನ ಛತ್ರವನ್ನು ಹೊತ್ತಿದ್ದೆ. ಬ್ರಾಹ್ಮಣ ವೃತ್ರಾಸುರನನ್ನು ಕೊಂದ ಪಾಪದಿಂದ ಮುಕ್ತನಾಗಲು ಇಂದ್ರನು ಅಶ್ವಮೇಧ ಯಜ್ಞವನ್ನು ಮಾಡಲು ನಿರ್ಧರಿಸಿದನು. ಕುದುರೆಯು ಭವ್ಯವಾಗಿತ್ತು ಮತ್ತು ಅದು ಆಲೋಚನೆಯ ವೇಗದಲ್ಲಿ ಓಡಿತು. ನಾನು ಅದನ್ನ ಸವಾರಿ ಮಾಡಲು ಹಂಬಲಿಸುತ್ತಿದ್ದೆ. ಆದ್ದರಿಂದ ಅದನ್ನ ಕದ್ದು ಪಾತಾಳ ಲೋಕಕ್ಕೆ ಕೊಂಡೊಯ್ದೆ. ಇಂದ್ರನ ಸೇವಕರು ನನ್ನನ್ನು ಸೆರೆ ಹಿಡಿದು ಅವನ ಮುಂದೆ ಹಾಜರುಪಡಿಸಲ್ಪಟ್ಟೆ. ಇಂದ್ರ ನನ್ನನ್ನು ಕುದುರೆಯ ದೇಹದಲ್ಲಿ ರಾಕ್ಷಸನಾಗಲು ಶಪಿಸಿದನು. ಇಂದು ನೀನು ನನ್ನನ್ನು ಆ ಶಾಪದಿಂದ ಮುಕ್ತಗೊಳಿಸಿದೀಯ. ನಾನು ನಿನಗೆ ಧನ್ಯವಾದಗಳನ್ನ ತಿಳಿಸುತ್ತಿದ್ದೇನೆ ಎಂದು ಹೇಳುತ್ತಾ ಅವನ ಆತ್ಮವು ಸ್ವರ್ಗದ ಕಡೆ ಪ್ರಯಾಣ ಬೆಳೆಸಿತು. ಕೃಷ್ಣನು ಕೇಶಿಯನ್ನು ಯಮುನಾ ನದಿಯ ದಡದಲ್ಲಿರುವ Keshi ಘಾಟ್ನಲ್ಲಿ ಕೊಂದನೆಂದು ಹೇಳಲಾಗುತ್ತದೆ. ಇನ್ನೂ ಅನೇಕ ಪುರಾಣ ಕಥೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನಿಮ್ಮ RJ Madhuri.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
ಮಸ್ತ್ ಮಜಾ ಮಾಡಿ.